ಕಲ್ಪನೆ ಮಾಡ್ಕೋರಿ, ಒಂದು ಟಾಂಗಾದಾಗ ಹೊಂಟೀರಿ ಅಂತ ಇಟ್ಕೋರಿ ನೀವು, ಕುದುರೆ ಗಾಡಿಯೊಳಗೆ ಹೊಂಟೀರಿ. ಕುದುರೆ ಗಾಡಿಯೊಳಗೆ ಎರಡು ಭಾಗದ, ಒಂದು ಕುದುರೆ ಅದ, ಒಂದು ಬಂಡಿ ಅದ. ಬೇಗ ಬೇಗ ಹೋಗ್ಬೇಕಂದ್ರೆ ಯಾರಿಗೆ ಹೊಡಿತೀರಿ ನೀವು? ಬಂಡಿಗೆ ಹೊಡಿತೀರೋ ಕುದುರೆಗೆ ಹೊಡಿತೀರೋ? ಬಂಡಿಗೆ ಹೊಡೆದ್ರೆ ಉಪಯೋಗ ಇಲ್ಲ, ಕುದುರೆಗೆ ಹೊಡಿಬೇಕು ಅಲ್ಲ? ಅದೇ ರೀತಿ ಮನಸ್ಸು ಮನ್ಯಾಗ ಮಗು ಕೂತದ, ಶಾಲಿಯೊಳಗೆ ಕೂತದ, ಓದಂಗಿಲ್ಲ ಅಂತದ ಹುಡುಗ. ಅವನೊಳಗೂ ಎರಡು ಭಾಗದ, ಒಂದು ದೇಹ ಒಂದು ಮನಸ್ಸು ಅಂತದ. ಓದುದಿಲ್ಲ ಅನ್ನೋದು ಯಾವುದು? ದೇಹನೋ ಮನಸ್ಸೋ? ಮನಸ್ಸು. ದೇಹ ಅಲ್ಲೇ ಕೂತು ಅದೇನು ಮಾಡ್ತದ ಪಾಪ. ಓದುದಿಲ್ಲ ಅನ್ನೋದು ಮನಸ್ಸು, ಆದ್ರೆ ಹೊಡೆಯೋದು ನಾವು ದೇಹಕ್ಕೆ ಹೊಡಿತೀವಿ. ಮತ್ತು ಬಂಡಿ ಹೊಡೆದಂಗಲ್ಲ ಅದು. ಯಾಕೆ ಹೊಡಿಬೇಕು, ಯಾಕೆ ಗೊತ್ತದ ನಮ್ಮ ತಪ್ಪಲ್ಲದು. ಮನಸ್ಸಿಗೆ ಹೆಂಗೆ ಹೊಡಿಬೇಕು ಅಂತ ಗೊತ್ತಿಲ್ಲ ನಮ್ಗೆ, ಅದಕ್ಕೆ ದೇಹಕ್ಕೆ ಹೊಡಿತೀವಿ ನಾವು. ಮನಸ್ಸು ಹೊಡಿಯೋದು ಕದ್ ಗೊತ್ತಾತಂದ್ರೆ ಕಲಾ ನಮಗೆ, ಶಿಕ್ಷಕರಿಗಾಗಲಿ ಪಾಲಕರಿಗಾಗಲಿ ದೇಹಕ್ಕೆ ಹೊಡಿಯೋ ಕಾರಣ ಇಲ್ಲ. ಮತ್ತು ಹೊಡಿದು ಯಾವಾಗ ಸಣ್ಣ ಹುಡುಗ್ರೆ ಹೊಡಿದ್ ನಾವು, ಡಿಗ್ರಿ ಹುಡುಗರು ಹೊಡೆಯಂಗಿಲ್ಲ ನಾವು. ಈಗ ಗುಡಿಯೊಳಗೆ ಬಲಿ ಕೊಡ್ತಾರಲ್ಲ, ಯಾರು ಕೊಡ್ತಾರ? ಕುರಿ ಕೋಳಿ ಇಂಥವು ಕೊಡ್ತಾರೆ. ಸಿಂಹ ಹಿಡಿದು ಕೊಟ್ಟದ್ದು ನೋಡ್ರಿ ರೀ, ಸಿಂಹ ಹುಲಿ ಒಬ್ಬರು ಕೊಡಂಗಿಲ್ಲ. ಕಾರಣ ಇಷ್ಟೇನೆ, ಅಸಹಾಯ ಮಕ್ಕಳ ಪಾಪ ಸಣ್ಣ ಇರ್ತಾವ. ಆ ಮನಸ್ಸನ್ನು ಹಿಡ್ಕೊಳ್ಳೋ ಕಲೆ ಕಲ್ಕೋಬೇಕೆ ಹೊರತಾಗಿ ದೇಹ ಹೊಡೆದ್ರೆ ಪ್ರಯೋಜನ ಇಲ್ಲ. ಆ ಹುಡುಗ ಹೇಳಲಿಕ್ಕೆ ಶುರು ಮಾಡ್ರಿ, you are good, you are good. ಅವನಲ್ಲಿರೋದು ಒಳ್ಳೇದನ್ನು ಗುರುತಿಸಿ ಹೇಳೋದು ಜಾಸ್ತಿ ಮಾಡ್ಬೇಕು ನಾವು. ಅಯ್ಯೋ ನನಗೆ ಗೊತ್ತಾಗ್ಬಿಟ್ಟು ನೀವು ಫೇಲ್ ಆಗ್ತೀಯ ಅಂತ ಕೆಲವು ಪೇರೆಂಟ್ಸ್ ಹೇಳೋದು ನೋಡಿದ್ದೀನಿ ನಾನು. ನನಗೆ ಗೊತ್ತಿತ್ತು ನೀವು ಫೇಲ್ ಆಗ್ತಾನಂತ, ಅವತ್ತೇ ಗೊತ್ತಿತ್ತು ನನಗೆ. ಗೊತ್ತಿದ್ರೆ ಸುಮ್ಮನೆ ಯಾಕೆ ಕೂತಿದ್ರಿ? ಅದು ಫೇಲ್ ಆದ್ಮೇಲೆ ಹೇಳೋದು ನಾವು, ನನಗೆ ಗೊತ್ತಿತ್ತು ನೀವು ಫೇಲ್ ಆಗ್ತೀಯ ಅಂತ. ಅದಕ್ಕೆ ವಿವೇಕಾನಂದರು ಭಾಳ ಚಂದ ಹೇಳ್ತಾರೆ, ನಿಮ್ಮ ಮಗ ನೀ ದಡ್ಡ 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 ಅಂತ ಕರೆದ್ರೆ ಅವನು ದಡ್ಡಾಗೆ ತೋರಿಸ್ತಾನೆ ನಿಮ್ಗೆ. You continue to call your son an idiot, he proves you right ಅಂತ. ಅದು ಬೇಕಿಲ್ಲ ಅಂದ್ರೆ ಬರೀ ಪೆಪ್ಪ ಎತ್ತರಿಸಿ ಕೂಡಿಸ್ಬೇಕು ಅಂತಲ್ಲ, ಶಿಸ್ತು ಮಾಡೋಣ ಅಂತ. ಅದಕ್ಕೊಂದು ಸಣ್ಣ ಕೆಲಸದ. ಮೊದಲಿನ ಐದು ವರ್ಷ ಏನದ ಮಕ್ಕಳದು ಬಹಳ ಪ್ರೀತಿ ಕೊಡ್ರಿ. ಲಾಲಯೇತ್ ಪಂಚವರ್ಷಾಣಿ ಅಂತ ಮಾತು. ಮೊದಲಿನ ಐದು ವರ್ಷ ದಯವಿಟ್ಟು ಕೆಟ್ಟ ಸುದ್ದಿ ಹೇಳಬೇಡ್ರಿ ಮಕ್ಕಳಿಗೆ. ಕೆಟ್ಟ ಸುದ್ದಿ ಇಲ್ಲ ಅಂತಲ್ಲ ಜಗತ್ತಿನಾಗ ಬಹಳ ಕೆಟ್ಟವು, ಆದ್ರೆ ಮಕ್ಕಳಿಗೆ ಹೇಳೋ ಕಾರಣ ಇಲ್ಲ. ನಮ್ಮ ಮನೆ ಮಗ್ಲ ಗಂಡ ಹೆಂಡತಿ ಇದ್ದಾರೆ, ಸಣ್ಣ ವಯಸ್ಸಿನವರು. ಗಂಡ ಹೆಂಡತಿ ಇಬ್ರಿಗೂ ಅವ್ವ ಅಪ್ಪ ಇದ್ದಾರೆ. ಒಂದ್ಸಲ ಗಂಡನ ಅವ್ವ ಅಪ್ಪ ಇಲ್ಲಿಯವರು ಈ ಕಡೆಯವರು ಕಷ್ಟಪಟ್ಟು ಬಂದರು, ಬಸ್ ಕ್ಯಾನ್ಸಲ್ ಆಯ್ತು, ಫಜೀತಿ ಆಗಿ ಬೆಳಗ್ಗೆ ಬಂದು ಎಂಟೂವರೆಗೆ ಬಂದರು. ಸುಸ್ತಾಗ್ಯಾರ ಅವ್ವ ಅಪ್ಪ. ಸುಟ್ಕೇಸ್ ಇಟ್ಟು ಕುರ್ಚಿ ಕುರ್ಚಿ ಮೇಲೆ ಕೂತ್ರು, ಹುಷಪ್ಪ ಅಂತ. ಅವ್ರಿಗೊಂದು ಮಗು ಅದ, ಗಂಡ ಹೆಂಡತಿ ಸಣ್ಣ ಹುಡುಗಿ, ಐದು ವರ್ಷದ ಹುಡುಗಿ ಅದ. ಅದು ಬಂದು ಕೇಳ್ತಾ ಅಜ್ಜಗ, ಅಜ್ಜ ಮತ್ತೆ ಯಾವಾಗ ವಾಪಸ್ ಹೋಗ್ತೀವಿ ಊರಿಗೆ ಅಂತ. ಅವ ಒಂದು ಅಯ್ಯೋ ತಾಯಿ ಈಗಿನ ಬಂದಿನಲ್ಲ, ಊರಿಗೆ ಹೋಗೋ ವಿಚಾರ ಯಾಕ ಅಂದ. ಆ ಹುಡುಗಿ ಹೇಳ್ತು, ನನಗೆ ಗೊತ್ತದ ಇನ್ನೊಂದು ತಿಂಗಳ ಕಿರಿಕಿರಿ ತಪ್ಪಿದ್ದಲ್ಲ ಅಂತ. ಇದು ಯಾರ ಮಾತು ಅಂತ ತಿಳ್ಕೊಬೇಕಾದ್ರೆ ಭಾಳ ಶಾಣೆತನ ಏನು ಬೇಕಾಗಿಲ್ಲ. ಹಿಂದಿನ ದಿವಸ ಗಂಡ ಹೆಂಡತಿ ಜಗಳಾಡ್ಯಾರ. ಹೆಂಡ್ತಿ ಅಂದಾಳ ಗಂಡಗ, ನಾಳೆ ನಿಮ್ಮ ಅವ್ವ ಅಪ್ಪ ಬರ್ತಾರಲ್ಲ, ಇನ್ನೊಂದು ತಿಂಗಳ ಕಿರಿಕಿರಿ ತಪ್ಪಿದ್ದಲ್ಲ ಅಂದ. ಇದು ಆಲ್ ಇಂಡಿಯಾ ರೇಡಿಯೋ ಅಲ್ಲೇ ಇತ್ತಿದು.
ಹೇಳುವಾಗ ಮಗು ಅದೇ ನೋಡ್ಕೊಂಡು ಹೇಳ್ರಿ. ಯಾವಾಗಾದ್ರೂ ನೆಗೆಟಿವ್ ಥಾಟ್ಸ್ ಮಾತಾಡುವಾಗ ಆಲ್ ಇಂಡಿಯಾ ರೇಡಿಯೋ ಕೇಳಿಸ್ಕೊಂತು ಎಲ್ಲಿ ಬ್ರಾಡ್ಕಾಸ್ಟ್ ಮಾಡಬಾರ್ದು ಅಲ್ಲೇ ಮಾಡ್ತೀವಿ. ಒಬ್ಬೊಬ್ಬರ ಅಜ್ಜನ ಮುಂದೆ ಹೇಳ್ತೀವಿ. ಹುಡುಗಿ ತಪ್ಪಲ್ಲದು, ನಾವು ಹುಷಾರಾಗಿರ್ಬೇಕಲ್ಲ ಮಕ್ಕಳ ಮುಂದೆ ಏನು ಮಾತಾಡ್ತೀವಿ ಅಂತ. ಯಾಕೆ ಹೇಳ್ತೀನಂದ್ರೆ negative thoughts create negative feeling. ಕೆಲವು ಹುಡುಗರು ದೊಡ್ಡ ದೊಡ್ಡ ಮಾತಾಡ್ತಾವೆ, ಕೆಟ್ಟ ಬೈಗಳು ಬರ್ತಾವೆ. ಮೌಲ್ಯ ಕಲಿಸೋದು ನಾವೇ ಸ್ವಾಮಿ, ಮತ್ತೆ ಯಾರೂ ಕಲ್ಸೋಕೆ ಸಾಧ್ಯ ಇಲ್ಲ. ಮಕ್ಕಳಿಗೆ ಮೌಲ್ಯ ಕಲಿಸ್ಬೇಕಾದ್ರೆ ಅವ್ವ ಅಪ್ಪ ಕಲಿಸ್ಬೇಕು, ಗುರುಗಳು ಕಲಿಸ್ಬೇಕು, ಬೇರೆದವ್ರ ಕಡೆಯಿಂದ ಆಗೋದಿಲ್ಲ. ಮನೆಗೆ ಬರ್ತಾರೆ, ಮಗ್ ಹೇಳ್ತಾರೆ, ಏ ಮಗನ ಸುಳ್ಳು ಹೇಳಬಾರ್ದು. ಹಾಂ ಹ್ಞೂ ಅಪ್ಪ ಅಂತ ನಾವು. ಅಪ್ಪ ಟಿ ವಿ ನೋಡ್ತಿರ್ತಾರೆ, ಮೊಬೈಲ್ ಫೋನ್ ಸಪ್ಪಳಾಗ್ತದೆ, ತಗೊಳ್ಳೋ ಮನಸ್ಸಿಲ್ಲ ಅಪ್ಪಗ. ಹೆಂಡ್ತಿ ಹೇಳ್ತಾರೆ, ಇಲ್ಲ ಅಂತ ಹೇಳ್ಬಿಡು, ಮಲ್ಕೊಂಡಾರ ಅಂತ ಹೇಳ್ಬಿಡು ಅಂತ. ಆ ಹುಡುಗ ಅಪ್ಪನ ಮಾರಿ ನೋಡ್ದ, ಈಗೇನು ಹೇಳಿದ್ರಪ್ಪ, ಸುಳ್ಳು ಹೇಳಬಾರ್ದು ಅಂದಿದ್ದು. ಮತ್ತು ಆ ಸುಳ್ಳು ಹೇಳೋದು ಅಷ್ಟೇ ಅಲ್ಲ, ಅವನ ಕಡೆಯಿಂದ ಸುಳ್ಳು ಹೇಳಿಸ್ತಾರೆ. ಇದೇ ರೀತಿ ಒಂದು ನಾಲ್ಕೈದು ಸಲ ಆದ ಕೂಡಲೇ ಹುಡುಗ ಏನು ಖಾತ್ರಿ ಆಗ್ತದೆ ಅಂದ್ರೆ, ಫೋನ್ಯಾಗ ಸುಳ್ಳು ಹೇಳಿದ್ರೆ ಏನು ತಪ್ಪಲ್ಲ ಅಂತ ಗೊತ್ತಾಗ್ತದೆ. ಅವ ಎಸ್ ಎಸ್ ಎಲ್ ಸಿ ಮುಗಿಸಿ ಕಾಲೇಜಿಗೆ ಬರ್ತಾನೆ, ಒಂದು ಮೊಬೈಲ್ ಕೊಡಿಸ್ತೀರಿ ಅವಂಗ. ಅವ್ನು ಕ್ಲಾಸ್ ತಪ್ಪಿ ಸಿನಿಮಾಕ್ಕೆ ಹೋಗ್ತಾನೆ, ನೀವು ಫೋನ್ ಮಾಡ್ತೀರಿ, ಎಲ್ಲಿದ್ದೀಯೋ ಮಗನ ಅಂತ. ಅವ್ನು ಫೋನ್ ಕವರ್ ಮಾಡಿ ಹೇಳ್ತಾನೆ, ಅಪ್ಪ ಸ್ಪೆಷಲ್ ಕ್ಲಾಸ್ ನಡೆದು ಆಮೇಲೆ ಫೋನ್ ಮಾಡ್ತೀನಿ ನಿನಗೆ ಅಂತಾನೆ. ಅವ್ನು ಸುಳ್ಳು ಹೇಳಿ ಕಲಿಸಿದವ್ರು ಯಾರು? ನಾವೇ ಅಲ್ಲ, ನಾವೇ ಅಲ್ಲ. ದಯವಿಟ್ಟು ತಿಳ್ಕೊರಿ, ಈ ಮೌಲ್ಯಗಳನ್ನು ಹೇಳಿ ಕಲಿಸ್ಲಿಕ್ಕೆ ಆಗೋದಿಲ್ಲ, ಭಾಷಣ ಮಾಡಿ ಕಲಿಸ್ಲಿಕ್ಕೆ ಆಗೋದಿಲ್ಲ, ಲೇಖನ ಬರೆದು ಕಲಿಸ್ಲಿಕ್ಕೆ ಆಗೋದಿಲ್ಲ, ನಡೆದೇ ತೋರಿಸ್ಬೇಕಾಗ್ತದೆ, ಬೇರೆ ಹಾದಿಲ್ಲ, ಬೇರೆ ಹಾದಿಲ್ಲ. ಯಾಕೆ ಈ ಮಾತನ್ನು ಹೇಳ್ತೀನಿ ಒತ್ತಿ ಅಂದಾಗ, ನಮ್ಮ ಮಕ್ಕಳು ಶ್ರದ್ಧೆ ಬರಬೇಕಾದ್ರೆ ಇಂಗ್ಲೀಷ್ನಾಗ ಒಂದು ಮಾತದ, don't tell your son to go on the moon, don't tell your son to go on the moon, you go first and invite him. ಎಷ್ಟು ಚಂದ ಮಾತದು. ನನ್ನ ಕಡೆಯಿಂದ ಆಗಲಾರ್ದನ್ನ ಮಕ್ಕಳಿಗೆ ಹೇಳಕ್ಕೆ ಹೋಗ್ಬೇಡ್ರಿ. ಅಕಸ್ಮಾತ್ ಆಗಲಿಲ್ಲ, ನಾ ಮಾಡಲಿಲ್ಲ ಮಾರ, ನನಗೆ ಆಗಲಿಲ್ಲಪ್ಪ, ನೀ ಹಂಗೆ ಆಗ್ಬೇಡಪ್ಪ, ಚಲೋ ಆಗು ಅಂತ ಹೇಳ್ರಿ. ಆದ್ರೆ ಮಕ್ಕಳಿಗೆ ಗೊತ್ತಾಗ್ತದೆ ಯಾವಾಗ ನಾ ಸುಳ್ಳು ಹೇಳ್ತೀನಿ, ಸಕ್ಕರೆ ಹೇಳ್ತೀನಿ ಅಂತ. If I want my students to be honest, I should be honest. If I want my children to be honest, I want to be honest. ನನ್ನ ಮಗ ಸರಿ ಇರಬೇಕು ಅಂದ್ರೆ ನಾನು ಸರಿ ಆಗ್ಬೇಕು ಮೊದಲು. ಇದು ಭಾಳ ಮುಖ್ಯದ. ಇದು ಒಂದು ಭಾಳ ಚಂದದ. ನಾನು ಬೇರೆದವ್ರ ಉದಾಹರಣೆ ಕೊಡೋದಿಲ್ಲ, ನಂದೇ ಉದಾಹರಣೆ ಕೊಟ್ಕೋಬೇಕು. ನನ್ನ ಮಗ, ಇದು ಭಾಳ ಮುಖ್ಯ ಪೇರೆಂಟ್, ದಯವಿಟ್ಟು ನಾನು ಹೇಳ್ತೀನಿ ಇದನ್ನು. ಯಾಕಂದ್ರೆ ನಾವು ಸಾಮಾನ್ಯವಾಗಿ ಹುಡುಗರನ್ನ ತಪ್ಪು ಮಾಡ್ದೆ ಬೈಯೋದು ಭಾಳ. ಮಾರ್ಕ್ಸ್ ಕಮ್ಮಿ ಬಂದು ನನಗೆ ಗೊತ್ತಿತ್ತು, ನೀವು ಓದೋದು ನೋಡಿದ್ರೆ ಗೊತ್ತಿತ್ತು ನನಗೆ ಮಾರ್ಕ್ಸ್ ಬರೋದಿಲ್ಲ ಹಿಂಗೆ ಅಂತೇಳಿ. ದಯವಿಟ್ಟು ಹೇಳಿಕ್ಕೆ ಹೋಗ್ಬೇಡ್ರಿ. ಅಂದ್ರೆ ಅವ್ನು ಕಡಿಮೆ ಮಾರ್ಕ್ಸ್ ಬಂದ್ರೆ ಸಂತೋಷ ಪಡಬೇಕು ಅಂತಲ್ಲ, ಅವ್ನಿಗೆ ಏನು ಓದ್ಲಿಕ್ಕೆ ಬೇಕೋ ಸಹಾಯ ಮಾಡಿರಿ. ಅಕಸ್ಮಾತ್ ಯಾವುದೋ ಕಾರಣಕ್ಕೆ ಮಾರ್ಕ್ಸ್ ಕಮ್ಮಿ ಬಂದರೆ ಜೀವಕ್ಕೆ ಚುಚ್ಚು ಹಂಗೆ ಮಾಡಬೇಡ್ರಿ. Ultimately your son is more important, your daughter is more important than the marks card. You can get more marks cards in life, you will not get a son or a daughter. ಭಾಳ ಮುಖ್ಯ ಅದು. ನನಗೆ ಆದಂಥ ಅನುಭವ ಹೇಳ್ಬಿಡ್ತೀನಿ, ಮತ್ತೊಬ್ರದ್ದು ಬೇಡ. ನನ್ನ ಮಗ ಎಸ್ ಎಸ್ ಎಲ್ ಸಿ ಇದ್ದ, tenth standard C B S C ಸ್ಕೂಲ್ನಾಗ ಓದ್ತಿದ್ದ ಬೆಂಗಳೂರಾಗ.
ಅವ ಕರ್ನಾಟಕಕ್ಕೆ ಅಂಡರ್ ಸಿಕ್ಸ್ಟೀನ್ ಟೀಮಿಗೆ ಕ್ಯಾಪ್ಟನ್ ಆಗಿದ್ದ, ಕ್ರಿಕೆಟ್ ಟೀಮ್ ಕ್ಯಾಪ್ಟನ್ ಆಗಿದ್ದ. ನ್ಯಾಚುರಲಿ ಆಡಬೇಕು, ಓಡಾಡಬೇಕು ಎಲ್ಲ ಕಡೆ, ಮೂರ್ನಾಲ್ಕು ತಿಂಗಳು ಹೋಗಬೇಕು. ಅದ್ರಾಗ ಇಪ್ಪತ್ತೊಂದು ದಿವಸ ಆಸ್ಟ್ರೇಲಿಯಾ ಕಳಿಸ್ಬಿಟ್ರು ಅವನ್ನ. ಹೋಗಿ ಬಂದ. ಕ್ಲಾಸಿಗೆ ಹೋಗ್ಲಿಕ್ಕೆ ಆಗಲಿಲ್ಲ ಸರಿಯಾಗಿ. ಈ ಪ್ರಿಪ್ರೇಟ್ರಿ ಪರೀಕ್ಷೆ ಅಂತ ಬರ್ತಾವಲ್ಲ ಎಸ್ ಎಸ್ ಎಲ್ ಸಿಗೆ, ಅವ್ನು ಕೊಟ್ಟರು. ರಿಸಲ್ಟ್ ಬಂತು, ಚಲೋ ಬಂದಿಲ್ಲ. ಎಲ್ಲ ನಲ್ವತ್ತೈದು ನಲ್ವತ್ತಾರು ಮಾರ್ಕ್ಸ್ ಬಂದವ. ಪಾಪ ಗಾಬರಿ ಆಗ್ಬಿಟ್ಟಾನವ. ಅಪ್ಪ ಬೇರೆ ಕಾಲೇಜ್, ನಾ ಕಾಲೇಜ್ ಪ್ರಿನ್ಸಿಪಲ್ ಇದ್ದ ಅವಾಗ. ಮನೆಗೆ ಹೋಗಿ ತಮ್ಮ ಅವ್ಗೆ ತೋರ್ಸಾನ, ಅವ marks card project progress card ಅದಲ್ಲ, ಅದು ಬ್ರಹ್ಮ ಹಣೆ ಹಣೆ ಬರೋದು, ಬ್ರಹ್ಮ ಬ್ರಹ್ಮ ಬರೆದಂಥದ್ದು ಅಂತ ತೋರ್ಸಾನ. ಆಕಿ ನೋಡಿದ್ಲು, ಏನು ನೀನು ಹಣೆ ಬಾರ ಅಂದ್ಲಕಿ, ಎಲ್ಲ ನಲ್ವತ್ತು ನಲ್ವತ್ತೆರಡು ನಲ್ವತ್ತೈದು ಅವಲು, ನಿಮ್ಮ ಅಪ್ಪರೇ ಪ್ರಿನ್ಸಿಪಾಲು, ನೀನು ಹಣೆ ಬಾರ ಹಿಂಗಾತಲೋ, ಬಂದು ನಾನು ಬೈತಾರಪ್ಪ ನಿನಗೆ ಅಂತ ಬೇರೆ ಹೆದರ್ಸ್ಬಿಟ್ಟಾಳಾಕಿ. ಮೊದಲೇ ಹೆರ್ಯಾನ ತಲೆ ಮೇಲೆ ಕಪ್ಪಿ ಹಾಕಿದ್ಲಕ್ಕಿ. ಸಂಜೆಗೆ ನಾ ಮನೆಗೆ ಹೋದೆ, ಊಟ ಮಾಡಿ ಪೇಪರ್ ಹೋಗೋದು ಕೂತಾಗ ನನ್ನ ಕಣ್ಣಂಚಿನೊಳಗೆ ಯಾರೋ ನಿಂತಂಗೆ ಕಾಣಿಸ್ತು. ನೋಡಿದೆ, ನಿಂತಿದ್ದೀವ. ಯಾಕೋ ಅಂತ ಕೇಳಿದೆ. ಧ್ವನಿ ನಡುಗ್ತಿತ್ತು. ಅಪ್ಪ ಪ್ರೋಗ್ರೆಸ್ ಕಾರ್ಡು ಸಹಿ ಮಾಡಬೇಕು ಅಂದ. ತೊಗೊಂಡು ಬಾಯಿಲೆ ಅಂದೆ. ಕೊಟ್ಟ. ಅದೇನು ಬ್ರಹ್ಮವಿದ್ಯಾನ, ಒಂದು ಕ್ಷಣದಾಗ ಗೊತ್ತಾಗ್ತದೆ ಮಾರ್ಕ್ಸ್ ಕಮ್ಮಿ ಅಂತ. ನೋಡಿದೆ, ತಲೆ ಎತ್ತಿ ನೋಡಿದೆ, ಅವನ ಕಣ್ಣಂಚಿನ ನೀರು ಇಲ್ಲೇ ನಿಂತಿತ್ತು. ಬೈದ್ರೆ ಗಳಗಳ ಅಳತಾನಂತ ಗ್ಯಾರಂಟಿ ಗೊತ್ತಿತ್ತು ನನಗೆ. ನೋಡಿದೆ, ಪೆನ್ ಎಲ್ಲೋ ಅಂದೆ. ಸೊಯ್ ಅಂತ ಕೋ ಕೋಲಿಗೆ ಹೋದ, ಪೆನ್ ತೊಗೊಂಬಂದ. ಸರ ಸರ ಸೈನ್ ಮಾಡಿದೆ, ಕೊಟ್ಟೆ. ಬಿಡೋ, you are a good boy, I know, ನೀ ಕ್ರಿಕೆಟ್ ಆಡೋದೆಲ್ಲ ಹಿಂಗಾಗಿ ಆಗಿಲ್ಲ, ಏನು ಚಿಂತಿಲ್ಲ, ಫೈನಲ್ ಆಗಿ ಚಲೋ ಮಾಡ್ತೀವಿ ಬಿಡು ನೀನು ಅಂತ ಹೇಳಿ ಸಹಿ ಮಾಡಿಕೊಟ್ಟೆ. ಸಹಿ ಮಾಡಿಕೊಟ್ರೆ ಪ್ರೋಗ್ರೆಸ್ ಕಾರ್ಡ್ ತೊಗೊಂಡು ಎಲ್ಲಿ ಹೋಗ್ಬೇಕವ? ತನ್ನ ಕೋಲಿಗೆ ಹೋಗಲಿಲ್ಲ, ಸೊಯ್ ಅಂತ ಅಡುಗೆ ಮನೆಗೆ ಹೋದ. ಅಮ್ಮ ಅಪ್ಪ ಬೈಲೇ ಇಲ್ಲ. ಅವನ ಕಣ್ಣ ಕಂಡಂಥ ಖುಷಿ ಏನಿತ್ತು ಅದಕ್ಕೊಂದು ಕೋಟಿ ರೂಪಾಯಿ ಕೊಟ್ಟರು ಕಮ್ಮಿ. ಒಂದು ಅವ ಎಸ್ ಎಲ್ ಸಿ ಮಾಡ್ದ, ಇಂಜಿನಿಯರಿಂಗ್ ಮಾಡ್ದ, ಇಂಗ್ಲೆಂಡಿಗೆ ಹೋದ ಎಮ್ ಎಸ್ ಮಾಡಲಿಕ್ಕೆ. ಅಲ್ಲಿ ಟಾಪ್ ಕ್ಲಾಸ್ ಆದ, ಫಸ್ಟ್ ಬಂದ ಎಮ್ ಎಸ್ಗೆ ಇಂಗ್ಲೆಂಡ್ನಾಗ. ನಾವು ಮೇಲ್ ಕಳಿಸ್ತಾನ ನನಗೊಂದು, ನಾವು ಕಾಯ್ದಿಟ್ಟಿ ನನ್ನ ತನಕ. ಯಾಕೆ ಹೇಳ್ತೀನಂದ್ರೆ ಮಕ್ಕಳು ಹಂಗಿರ್ತಾವ್ರಿ. ನನಗೊಂದು ಮೇಲ್ ಕಳಿಸಾನವ, I don't know papa whether you recognise that the turning point in my life was the day you sign the progress card without shouting at me. ಅವ್ನು ಹೇಳ್ತಾನೆ, ನನ್ನ ಶೈಕ್ಷಣಿಕ ಜೀವನದಾಗ ಬಹುದೊಡ್ಡ ತಿರುವು ಸಿಕ್ಕದ್ದು ಯಾವತ್ತು ಅಂತ ಬಹುಶಃ ನಿನಗೆ ಗೊತ್ತಿರಲಿಕ್ಕಿಲ್ಲ. ಅದು ಸಿಕ್ಕದ್ದು ನನಗೆ ಬೈಲಾರ್ದ ಪ್ರೋಗ್ರೆಸ್ ಕಾರ್ಡ್ ಸಹಿ ಮಾಡಿದಲ್ಲ ಆ ದಿವಸ. ಅವತ್ತೇ ನನಗೆ ಖಾತ್ರಿ ಆಯ್ತು, ಅಕಸ್ಮಾತ್ ಯಾವುದೋ ಕಾರಣಕ್ಕೆ ನಾ ಸೋತ್ರ ನಮ್ಮಪ್ಪ ನಾನು ಹಿಡ್ಕೋತಾರ ಅಂತ ಧೈರ್ಯ ಬಂತು ನನಗೆ. ಇದು ಬಹಳ ಮುಖ್ಯ ಇದು ಅಲ್ಲ. ಮೊದಲೇ ಹುಡುಗರು ಅಕಸ್ಮಾತ್ ಯಾವುದೋ ಕಾರಣಕ್ಕೆ ಮಾರ್ಕ್ಸ್ ಕಮ್ಮಿ ಬಂದ್ರೆ ಅವೇ ಕುಗ್ಗಿ ಹೋಗಿರ್ತಾವ, ಅದ್ರ ಮೇಲೆ ನಾವು ಬೈಯೋದು, ನನಗೆ ಗೊತ್ತಿತ್ತು ಫೇಲ್ ಆಗ್ತೇನೆ, ನೀನು ಹಣೆ ಬರೋದು ಇಷ್ಟೇ ಅದ ಕೂಡ್ನಿ. ಯಾಕೆ ಆ್ಯಕ್ಚುಲಿ ನಿಮ್ಮ ಕೈಯಾಗ ಕೋಲ್ ಬೇಕಾಗೋದು ಯಾವಾಗ? ಕಾಲು ಅಶಕ್ತ ಆದಾಗ ಅಲ್ಲ. ಕಾಲು ಅಶಕ್ತ ಆದಾಗ ಕೋಲ್ ಬೇಕು. ಕೋಲ್ ಕೊಡ್ರಿ, ಧೈರ್ಯ ಕೊಡ್ರಿ, ಓದ್ಲಿಕ್ಕೆ ಶಕ್ತಿ ಕೊಡ್ರಿ, ಓದಪ್ಪ ನೀ ಧೈರ್ಯ ಆದ ನಿನ್ನ ಕಡೆ ಮಾಡು, ಚಲೋ ಮಾಡು ಅಂತ ಹೇಳ್ರಿ. ಆದ್ರೆ ನೆಗೆಟಿವ್ ಥಾಟ್ಸ್ ಬೇಡ. ಒಬ್ಬ ಗುರು, ಒಬ್ಬ ತಂದೆ ತಾಯಿ ಎಂಥ ಶಕ್ತಿ ಕೊಡ್ಬೋದು ಮಗ್ಗ ಅಂತ ಒಂದೆಲ್ಲೋ ಕತೆ ಬರ್ತಿದ್ದೆ ನಾನು. ಇದಾದದ ಕತೆ ಜಪಾನ್ಯಾಗ.
ಒಬ್ಬ ಹುಡುಗ, ಆ ಎಂಟು ವರ್ಷದ ಹುಡುಗ ಕರಾಟೆ ಚಾಂಪಿಯನ್ ಆಗಬೇಕು ಅಂತ ಆಸೆ ಅವಾಗ. ಭಾಳ ಚಂದ ಪ್ರಾಕ್ಟೀಸ್ ಮಾಡ್ತಿದ್ದ. ಗುರುವಿನ ಕಡೆ ಹೋದ. ಗುರು ದಿನ ಕೋಚಿಂಗ್ ಕೊಡ್ಬೇಕು ಅವಾಗ. ಆ ಹುಡುಗ ಬೆಳೆಯೋ ರೀತಿ ನೋಡಿ ಅವಂಗ ಗುರುಗೆ ಅನಿಸ್ತು, ಇವ್ ಆಗ್ತಾನ್ರಿ ಚಾಂಪಿಯನ್ ಆಗ್ತಾನಿವ ಅಂತ ಅನಿಸ್ತು. ಆದ್ರೆ ದುರ್ದೈವ, ಆ ಹುಡುಗ ಹನ್ನೊಂದು ವರ್ಷ ನಾವಿದ್ದಾಗ ಅವ್ವ ಅಪ್ಪನ ಜೋಡಿ ಕಾರ್ನಾಗೆಲ್ಲ ಹೋಗ್ತಿದ್ದ, ಕಾರಿಗೆ ಆಕ್ಸಿಡೆಂಟ್ ಆತು. ಆ ಹುಡುಗನ ಎಡಗೈ ಕತ್ತರಿಸಿ ಹೋತು, ಮೊಳಕೈ ತನಕ ಕತ್ತರಿಸಿ ಹೋತು. ಆಮೇಲೆ ಗ್ಯಾಂಗ್ರೀನ್ ಆಗ್ಬಿಡ್ತು, ಈ ಭುಜದ ತನಕ ತೆಗೆದ್ಬಿಟ್ರು, ಕೈನೇ ಇಲ್ಲ ಎಡಗಡೆ ಪೂರ. ಆ ಹುಡುಗಂದ ನನ್ನ ಜೀವನ ಮುಗೀತು ಅಂದ. ಯಾಕಂದ್ರೆ ಅವನ ಆಸೆ ಇದ್ದದ್ದೇನು, ಕರಾಟೆ ಚಾಂಪಿಯನ್ ಆಗಬೇಕು, ನ್ಯಾಷನಲ್ ಚಾಂಪಿಯನ್ ಆಗಬೇಕು ಅಂತ. ಈ ಎಡಗೈನೇ ಇಲ್ಲ, ಕರಾಟೆ ಏನು ಮಾಡ್ತಾನೆ ಪಾಪ. ಮನ್ಯಾಗ ದುಃಖದಿಂದ ಕೂತಿದ್ದ. ಒಂದಿವ್ಸ ಕರಾಟೆ ಮಾಸ್ತರ್ ಮನೆಗೆ ಬಂದರು. ಯಾಕೋ ಬರೋದಿಲ್ಲ ಕೋಚಿಂಗಿಗೀಗ ಅಂದರು. ಒಂದು ತಮಾಷೆ ಮಾಡ್ತೀರೇನು ಸರ್ ಅಂದ. ಎರಡು ಕೈ ಸಾಲೋದಿಲ್ಲ ಕರಾಟೆಗೆ, ಅಂತದ್ರಾಗ ಒಂದು ಕೈನೇ ಇಲ್ಲ ನನಗೆ, ನಾ ಏನು ಕರಾಟೆ ಮಾಡ್ತೀನಿ? ನೀ ಬಾರೋ, ನಿನ್ನ ಉದ್ದೇಶ ನ್ಯಾಷನಲ್ ಚಾಂಪಿಯನ್ ಆಗ್ಬೇಕಲ್ಲ, ನಾ ಮಾಡ್ತೀನಿ ಬಾ ನಿನ್ನ. ಹುಡುಗ ಆಶಾದ್ಲೆ ಗುರು ಕಡೆ ಹೋದ. ಗುರು ಎರಡು ಮಾತು ಹೇಳ್ದ. ಇನ್ನು ದಯವಿಟ್ಟು ತಿಳ್ಕೊಬೇಕು, ಭಾಳ ಸಿಂಬಾಲಿಕ್ ಅದ ಕಥೆ ಇದು. ಗುರು ಹೇಳ್ದ, ನೋಡು ಮಗು, ಎರಡರಾಗ ಪೂರ್ತಿ ನಂಬಿಕೆ ಇರ್ಬೇಕು ನಿನಗೆ. ನಾನು ನಿನ್ನ ಕಲಿಸೋದು ಒಂದೇ ಪೇಜ್ ಕಲಿಸ್ಕೊಡ್ತೀನಿ, ಸಾಕಷ್ಟು ಪೇಜ್ ಇರ್ತಾವೆ ಕರಾಟೆ ಹಾಕ್ಲಿಕ್ಕೆ, ಒಂದೇ ಪೇಜ್ ಕಲಿಸ್ತೀನಿ ನಾನು. ಆ ಒಂದ ಒಂದರಾದ ಗೆದ್ದುದು ಹೆಂಗ್ರಿ ಅಂದ. ಇದು ಬೇಡ ನಿನಗೆ, ಗುರುವಿನೊಳಗೆ ನಂಬಿಕೆ ಇರಲಿ. ಎರಡನೇದು ನಾ ಕಲಿಸಿನಲ್ಲ ಪೇಚು, ಅದು ಒಂದ್ರಾಗ ಶ್ರದ್ಧೆ ಇರಲಿ. ಎರಡನೇದು ಬ್ಯಾಡ ನಿನಗೆ. ಕಂಪ್ಲೀಟ್ ಶ್ರದ್ಧಾ ನಿನ್ನೊಳಗೆ ಇತ್ತಂದ್ರೆ ನೀ ನ್ಯಾಷನಲ್ ಚಾಂಪಿಯನ್ ಆಗ್ತಿ. ಗಟ್ಟಿ ಮಾಡ್ಕೊ ಮನಸ್ಸನ್ನು. ನಾ ಕಲಿಸೋದು ಎರಡೇ, ಒಂದು ಆ ಪೇಜ್ ಕಲಿಸ್ತೀನಿ, ನನ್ನೊಳಗೆ ನಂಬಿಕೆ ಇರ್ಬೇಕು ನಿನಗೆ, ಎರಡು ಮಾತ್ರ ಇದ್ರೆ ಸಾಕು ಅಂತ. ಹುಡುಗ ನಂಬ್ಕೊಂಡ ಕಲೀಲಿಕ್ಕೆ ಹತ್ತ. ಅದೊಂದೇ ಪೇಜ್ ಕಲಿಸಿದ ಗುರು. ಕಲ್ತಾ ಕಲ್ತಾ ಹುಡುಗ ಅದರ ಚಾಂಪಿಯನ್ ಆಗ್ಬಿಟ್ಟ ಆ ಆ ಪರ್ಟಿಕ್ಯುಲರ್ ಪೇಜ್ನೊಳಗೆ. ಆದರೂ ಮನಸ್ಸಿನಾಗೆಲ್ಲ ಕೊರಗಿತ್ತ ಅವಂಗ, ಒಂದೇ ಪೇಜ್ ಕಲ್ತ್ರೆ ಗೆಲ್ಲುವುದು ಹೆಂಗೆ ನಾನು? ಎರಡು ವರ್ಷ ಆದ್ಮೇಲೆ ನ್ಯಾಷನಲ್ ಚಾಂಪಿಯನ್ಶಿಪ್ ಬಂತು. ಎಲ್ಲರ ಹೆಸರು ಕೊಟ್ಟರು, ಇವನು ಹೆಸರು ಕೊಟ್ಟ. ದೊಡ್ಡ ಸುದ್ದಿ ಪೇಪರ್ನ್ಯಾಗ, ಕೈನೇ ಇಲ್ದಂಥ ಹುಡುಗ ಕಾಂಪಿಟೇಷನ್ ಬಂದಾನ, ಎಲ್ಲ ಸುಮ್ಮ ಬಂದಾನ ಪಾಪ, ಮೊದಲೇ ರೌಂಡ್ನೇ ಸೋತ್ ಹೋಗ್ತಾನ ಅಂದರು. ಮೊದಲೇ ರೌಂಡ್ ನಡೀತು, ಒಬ್ಬ ವಿರುದ್ಧ ವೈರಿ ಬಂದ. ಈ ಹುಡುಗ ಏನು ಮಾಡ್ದ ಗೊತ್ತದ, ಆ ಕಲ್ತದ್ದು ಒಂದೇ ಪೇಚ್ ಅಲ್ಲ, ಮತ್ತೊಂದು ಏನೂ ಬರೋದಿಲ್ಲ ಅವಂಗ. ಆ ಪೇಚ್ ಹಾಕಿದ, ಎದುರಿಗಿದ್ದ ಒಂದು ಹಪ್ಪಂದು ಬಿದ್ದು ಹೋದ. ಒಂದೇ ಮಿನಿಟ್ನಾಗ ಯುದ್ಧ ಮುಗ್ದೆ ಹೋತು. ಸೆಕೆಂಡ್ ರೌಂಡಿಗೆ ಹೋದ. ಮುಂದೆ ಅಂದ್ರು ವಿಚಿತ್ರ ಆತಲ್ರಿ ಇದು, ಅವ ಯಾಕೆ ಬಿದ್ದವ, ಒಂದೇ ಕೈಲಿ ಹಿಂಗೆ ತಿರುಗಿದ್ರೆ ಬಿದ್ದೆ ಹೋಗ್ಬಿಟ್ಟ ಹುಡುಗ. ಬಹುತೇಕ ಸಹಾನುಭೂತಿಯಿಂದ ಬಿದ್ದಿರ್ಬೇಕು ಕೈಯಿಲ್ದ ಹುಡುಗ ಅಂತ. ಎರಡನೇ ರೌಂಡ್ ಆತ್, ಮೂರನೇ ರೌಂಡ್ ಆತ್, ನಾಲ್ಕನೇ ರೌಂಡ್ ಆತ್, ಸೆಮಿಫೈನಲ್ ತನಕ ಬಂದ್ಬಿಟ್ಟ ಹುಡುಗ. ಪೇಪರ್ನ ನ್ಯೂಸ್ ಅದೇ, ಕೈ ಇಲ್ದ ಹುಡುಗ ಸೆಮಿಫೈನಲ್ ಬಂದ. ಎಲ್ಲರಿಗೂ ಆಶ್ಚರ್ಯ ಅದು. ಕಡೆಗೆ ಸೆಮಿಫೈನಲ್ನ ಸಹಿತ ಆ ಅಪೋನೆಂಟನ್ನು ಸೋಲಿಸಿ ಫೈನಲ್ಗೆ ಬಂದ್ಬಿಟ್ಟ.
ಇವನ್ ವಿರುದ್ಧ ಫೈನಲ್ ಬಂದವ ಭಾರಿ ರಾಕ್ಷಸ ಅಂತ ಮನುಷ್ಯ, ಸುಮೋ ರೆಸ್ಲರ್ ಟೈಪ್ ಮನುಷ್ಯ ಅವನು, ದಾಂಡಿಗ. ಅವ್ನು ಹೇಳ್ದ, ನೋಡಪ್ಪ ಹುಡುಗ, ಫೈನಲ್ ತನಕ ಬಂದು ಇದೇ ಹೆಚ್ಚಿನ ನಿನಗೆ ಸಾಕು, ಇನ್ನು ಜಾಸ್ತಿ ಪ್ರಯತ್ನ ಮಾಡ್ಲಿಕ್ಕೆ ಹೋಗಬೇಡ. ಯಾಕಂದ್ರೆ ನಾನು ಯುದ್ಧದಾಗ ಕರಾಟೆ ಮಾಡುವಾಗ ನೀನು ಹೊಡೆದ್ರೆ ಸತ್ತೇ ಹೋಗ್ಬಿಡ್ತೀಯಪ್ಪ, ನೀನು ಸಣ್ಣ ಹುಡುಗ ನೀನು, ಸಾಕು ಅಂತ ಹೇಳ್ಬಿಡು. ಆ ಹುಡುಗ ಹೌದನಿಸ್ತು. ಗುರು ಕಡೆ ಹೋದ, ಹಿಂಗೆ ಅಂತಾರ್ರಿ ಅವರು, ಫೈನಲ್ ತನಕ ಬಂದು ಸಾಕು ಅಂತಾರೆ, ಬಿಟ್ಬಿಡ್ಲೇನೋ ಅಂದ. ಗುರು ಸರಿಯಾಗಿ ಕಪ್ಪಾಳಿಗೆ ಹೊಡೆದ. ನಿನಗೇನು ಹೇಳಿದ್ದೆ ನಾನು? ನಂಬಿಕೆ ಕಳ್ಕೊಬೇಡ ಅಂತ ಹೇಳಿದ್ದೆ. ನಿನ್ನೊಳಗೆ ಶ್ರದ್ಧೆ ಇಟ್ಕೋ, ನೀ ಕಲ್ತಂಥ ಒಂದು ಪೇಚೊಳಗೆ ಶ್ರದ್ಧೆ ಇಟ್ಕೋ, ನನ್ನೊಳಗೆ ನಂಬಿಕೆ ಇಟ್ಕೋ, ನೀನು ಮಾಡಿ ಹೋಗಿ ನೀನು ಅಂದ. ಹುಡುಗ ಮರುದಿವಸ ಹೋದ. ಎಲ್ಲರೂ ಅಂದರು ಅನ್ಫೇರ್ ಕಾಂಪಿಟೇಷನ್ ಇದು, ಪುಟ್ಟ ಹುಡುಗ ಅವನಿವ್ರ ದಾಂಡಿಗೆ ರಾಕ್ಷಸ ನಿಂತ್ಕೊಂಡು ನಾನು. ಯುದ್ಧ ಶುರು ಆಯ್ತು, ವಿಸಲ್ ಹೊಡೆದ್ರು. ಒಂದು ಕ್ಷಣದಾಗ ಇವ ಅದೇ ಪೇಚ್ ಹಾಕಿದ, ಆ ರಾಕ್ಷಸ ದಪ್ಪ ಅಂತ ಬಿದ್ದ, ಸೋತ. ಅವಂದ ಕಾಲ ನೀರಿತ್ತು ಜಾರಿದೆ ಅಂತ ಇವನು ನೆವ ತೆಗೆದ, ಇನ್ನೊಮ್ಮೆ ಆಗ್ರಿ ಅಂತ ಸೆಕೆಂಡ್ ಪ್ಲೇ. ಹುಡುಗ ಆಗ್ಲಿ ಅಂದ. ಮತ್ತೊಂದ್ಸಲ ಅದೇ ಪೇಚ್ ಹಾಕಿದ, ಮತ್ತೆ ಬಿದ್ದವ, ಚಾಂಪಿಯನ್ ಆಗ್ಬಿಟ್ಟು ಹುಡುಗಿವ. ಅವ ಸೋತವಂಗೂ ಆಶ್ಚರ್ಯ, ಗೆದ್ದವಂಗೂ ಆಶ್ಚರ್ಯ, ಯಾಕಾದೆ ಚಾಂಪಿಯನ್ ನಾನು ಅಂತ. ಗುರುಗಳ ಕಡೆ ಹೋದಂತ, ನನಗೇನೂ ಅರ್ಥ ಆಗವಲ್ದು ಸರ್, ಎಲ್ಲರೂ ಸೋತರು ನಾ ಚಾಂಪಿಯನ್ ಆದೆ, ಹೆಂಗೆ ಚಾಂಪಿಯನ್ ಆದೆ, ಬರೋದೇ ಒಂದಕ್ಕೆ ಪೇಚ್ ನನಗೆ ಅಂತ. ಅವಾಗ ಅವ್ನು ಗುರು ಹೇಳ್ತಾನೆ, ಚಿಂತೆ ಮಾಡಬೇಡ ಮಗು, ನೀನು ಕಲಿಸಿದ ಪೇಚ್ ಎಂಥದ್ದು ಗೊತ್ತದ ನಿನಗದು? ಆ ಪೇಚ್ ಎಂಥದ್ದು ಕಲಿಸಿನಂದ್ರೆ ನೀ ಹಾಕಿದ ಪೇಚಿಂದ ಪಾರಾಗಬೇಕಾದ್ರೆ ಅವ್ರಿಗೆ ಒಂದೇ ಹಾದಿರೋದು, ಅದೇನಂದ್ರೆ ನೀನು ಎಡಗೈ ತಿರುವಿ ಹಿಂದೆ ತರ್ಬೇಕು ಹಿಂಗೆ, ನೀನು ಎಡಗೈನೇ ಇಲ್ಲ, ಏನು ತಿರುಗುತ್ತಾರ ಅವರು. ಎಂಥ ಮಜಾ ಅದ ನೋಡ್ರಿ. ನೀನು ಸೋಲಿಸ್ಬೇಕಾದ್ರೆ ಒಂದೇ ಒಂದು ಹಾಕ್ಬಾರ್ದು ಅವ್ರಂದ್ರೆ ನೀನು ಎಡಗೈ ತಿರುಗಿಸ್ಬೇಕು ಅವರು, ನೀನು ತಿರುಗಿಸ್ಲಿಕ್ಕೆ ಎಡಗೈನೇ ಇಲ್ಲ, ಅದಕ್ಕೆ ಇಂಥ ಪೇಚ್ ಮಾಡಿ ನಾನು ಅಂತ. ಒಬ್ಬ ಸಮರ್ಥನಾದಂಥ ಗುರು ಕೈಯಾಗ ಶಿಕ್ಷಾ ಸಿಕ್ಕ ಅಂದರೆ ಅವನ ಅಶಕ್ತತೆಯನ್ನು ಕೂಡ ಸಶಕ್ತತೆಯನ್ನಾಗಿ ಮಾಡ್ತಾನೆ ಗುರು, ಆತ್ಮವಿಶ್ವಾಸ ಬೆಳೆಸ್ತಾನೆ. ಅದನ್ನು ನಾವು ಮನ್ಯಾಗ ಮಾಡಬೇಕು. ಎಲ್ಲರೂ ವಿಜ್ಞಾನಿಗಳೇ ಆಗಬೇಕು, ಎಲ್ಲರೂ ಡಾಕ್ಟರ್ ಆಗಬೇಕು, ಎಲ್ಲರೂ ಇಂಜಿನಿಯರ್ ಆಗಬೇಕು ಅಂತಿಲ್ಲ. ಎಲ್ಲರೂ ಡಾಕ್ಟರ್ ಆದ್ರೆ ಜಗತ್ತಿಷ್ಟು ಕೆಟ್ಟ ಹೋಗ್ತದೆ ಹೇಳ್ತೀನಿ ನಾನು, ಅಸಾಧ್ಯ ಕೆಟ್ಟ ಹೋಗ್ತದೆ. ಪೇಷಂಟ್ ಯಾರೇ ಬೇಕಲ್ಲ ನಿಮ್ಗೆ, ಎಲ್ಲರೂ ಡಾಕ್ಟ್ರೇ. ಎಲ್ಲರೂ ಇಂಜಿನಿಯರ್ ಆದರೂ ಜಗತ್ತು ಕೆಟ್ಟ ಹೋಗ್ತದೆ. ಎಲ್ಲರೂ ಬೇಕು ನಿಮ್ಮ ಜೀವನದಾಗ. ಒಬ್ಬ ತೆಂಡೂಲ್ಕರ್ ಬೇಕು, ಒಂದು ಪಿ ವಿ ಸಿಂಧು ಬೇಕು, ಒಬ್ಬ ಪಂಕಜ್ ಅದ್ವಾನಿ ಬೇಕು, ಒಬ್ಬ ಡಾನ್ಸರ್ ಬೇಕು, ಒಬ್ಬ ಸಿಂಗರ್ ಬೇಕು, ಒಬ್ಬ ಆರ್ಟಿಸ್ಟ್ ಬೇಕು. ಬೆಳಗ್ಗೆ ಕವಿಶೆಟ್ಟಿ ಅವ್ರದ್ದು ಗಣಪತಿ ಚಿತ್ರ ನೋಡ್ಕೊಂಬಂದೆ, ನೂರೆಂಟು ಚಿತ್ರ ತೆಗೆದಾರ, ಎಷ್ಟು ಸಂತೋಷ ಆಗೋದಿಲ್ಲ? ಒಮ್ಮೆ F F M F Husain ಒಂದು ಚಿತ್ರ ತೆಗೆದ್ರೆ ಅದ್ಭುತ ಅನ್ನಿಸ್ತದೆ, ಒಂದು ಎಸ್ ಜಿ ವಾಸುದೇವ್ ತೆಗೆದ್ರೆ ಅದ್ಭುತ ಅನ್ನಿಸ್ತದೆ ಪೇಂಟಿಂಗು, ಅನ್ಸಂಗಿಲ್ಲ? ಅವರೆಲ್ಲ ಬೇಕಲ್ಲ ನಮ್ಮ ಜೀವನಕ್ಕೆ. ಆದ್ರಿಂದ ದಯವಿಟ್ಟು ಎಲ್ಲರೂ ಒಂದೇ ಟ್ರೈನಿನ ಬೋಗಿ ಹೋದಂಗೆ ಎಲ್ಲರೂ ಅಲ್ಲೇ ಹೋಗೋದಾಗಬಾರ್ದು. ನಿಮ್ಮ ಮಕ್ಕಳಿಗೆ ಶಕ್ತಿ ನೋಡ್ಕೊಂಡು ಅದ್ರ ಪ್ರಕಾರ ಬೆಳೆಸ್ರಿ, ಆತ್ಮವಿಶ್ವಾಸ ಕೊಡ್ರಿ. ಮೊದಲನೇದು ಅವರೊಳಗೆ ಆತ್ಮವಿಶ್ವಾಸ ಕೊಡ್ರಿ. ಎರಡನೇದು ನಮ್ಮ ಪರಂಪರೆ ಬಗ್ಗೆ ವಿಶ್ವಾಸ ಕೊಡ್ರಿ ದಯವಿಟ್ಟು. ನಮ್ಮ ಪರಂಪರೆ ಭಾಳ ದೊಡ್ಡದು, ಸಣ್ಣ ಪರಂಪರೆ ಅಲ್ಲ ಇದು. ಐದು ಸಾವಿರ ಆರು ಸಾವಿರ ವರ್ಷಗಳಿಂದ ಬಂದದ ಪರಂಪರೆ ಇದು. ಜಗತ್ತೆಲ್ಲ ಮಲ್ಕೊಂಡಾಗ ನಮ್ಮವರು ಜ್ಞಾನ ಬೋಧನೆ ಮಾಡಿದ್ರು ಜಗತ್ತಿಗೆ. ಅಂಥ ಪರಂಪರೆಗೆ ಸೇರಿದವರು ನಾವು ಅಂತ ಹೆಮ್ಮೆ ಬರಬೇಕಲ್ಲ. ನಮ್ಮ ದೇಶದ ಬಗ್ಗೆ ಪ್ರೀತಿ ಬರಬೇಡ ನಮ್ಮ ಹುಡುಗರಿಗೆ? ದಯವಿಟ್ಟು ನಮ್ಮ ದೇಶದ ಬಗ್ಗೆ ಪ್ರೀತಿ ಕೊಡ್ರಿ. ನನ್ನ ಗೆಳೆಯ ಒಬ್ಬ ಇದ್ದ, ಭಾಳ ನೆಗೆಟಿವ್ ಮನುಷ್ಯ, ತಿರುಗಿ ಮರಿ ಬರವ, ಏ ಏ ದೇಶ ಉದ್ಧಾರ ಆಗೋದಿಲ್ಲ ಬಿಡ ನಾವು.
ಯಾಕೋ ಅಂತ ಕೇಳಿದೆ. ಏ ಇಂಡಿಯಾ ಉದ್ಧಾರ ಆಗೋದಿಲ್ಲ ಬಿಡ ಅಂತಂತಿದ್ದೆ. ಯಾಕೆ? ನಾ ಕೇಳಿದೆ, ಯಾವ ದೇಶ ಉದ್ಧಾರ ಆಗ್ಯದ ಅಂತ ಅನಿಸ್ತದೆ ನಿನಗೆ? ಅಮೇರಿಕಾ ಅಂದ. ಅವ್ನು ನೋಡೇ ಇಲ್ಲ ಅಮೇರಿಕಾ. ನಾ ವರ್ಷಕ್ಕೊಮ್ಮೆ ಹೋಗ್ತೀನಿ. ನಾವು ಕೇಳಿದೆ, ನೋಡಪ್ಪ ನಾನು ಹೋಗೀನಿ, ಅಲ್ಲಿಯೂ ಆಕಾಶದಾಗ ವಾಯುವಿನೊಳಗೆ ಇಪ್ಪತ್ತೊಂದು ಪರ್ಸೆಂಟೇ ಆಕ್ಸಿಜನ್ ಇರೋದು, ಜಾಸ್ತಿ ಇಲ್ಲ. ಇಲ್ಲೂ ಇಪ್ಪತ್ತೊಂದು ಪರ್ಸೆಂಟ್. ಅಲ್ಲಿಯೂ ಎಲೆ ಹೆಸರವ, ಇಲ್ಲೂ ಎಲೆ ಹೆಸರವ, ಅಲ್ಲಿಯೂ ನೀರದ, ಇಲ್ಲಿಯೂ ನೀರದ, ಅಲ್ಲಿಯೂ ಪ್ರಾಣಿವ, ಇಲ್ಲಿಯೂ ಪ್ರಾಣಿವ. ಇಂಡಿಯಾದಾಗ ಏನ್ರ ಕೆಟ್ಟಿದ್ರೆ ನಾನು ನೀನು ಇಬ್ಬರೇ ನೋಡಂತ ಇದ್ದೆ. ಕೆಟ್ಟದನ್ಲಿಕ್ಕೆ ಏನಾಗಿದೆ ಇಲ್ಲಿ? ಯಾಕಂದ್ರೆ the moment I start not feeling proud about my country, ನನ್ನ ದೇಶದ ಬಗ್ಗೆ ಅಭಿಮಾನ ಬರಲಿಲ್ಲ ಅಂತಂದ್ರೆ ಬೆಳೆಸ್ಬೇಕು ನಾವು ಅಭಿಮಾನ ಎಂಥದ್ದು. ಯಾವ ದೇಶದಾಗ ನಿಂತೀನಿ ನಾನು? ದಯವಿಟ್ಟು ಹೇಳ್ತೀನಿ ಸ್ನೇಹಿತರೆ, ನಾನು ಭಾಳ ತಿರುಗಿನ ಜಗತ್ನ್ಯಾಗ, ನನ್ನ ಭಾರತ ದೇಶದಂಥ ದೇಶ ಜಗತ್ನ್ಯಾಗ ಎಲ್ಲೂ ಇಲ್ಲ, ಸಿಗ್ಲಿಕ್ಕೆ ಸಾಧ್ಯವೂ ಇಲ್ಲ. ನಾನು ಸುಮ್ಮನೆ ಖುಷಿಗೆ ಹೇಳಬೇಕು ಅಂತಲ್ಲ. ನೀವು ಅಮೇರಿಕಾದಾಗ ಹೋಗ್ರಿ, ವಾಕಿಂಗ್ ಹೋಗ್ರೆ ಮುಂಜಾನೆ ಬರ್ತಾರೆ, ನೂರು ಮಂದಿ ಬರ್ತಾರೆ ಎದುರಿಗೆ, ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಅಂತ ಎಲ್ಲರೂ ಅಂತಾರೆ. ಒಬ್ಬರು ಮನೆ ಕರ್ಕೊಂಡಾಗ ಒಂದು ಕಪ್ ಚಹಾ ಕೊಡೋದಿಲ್ಲ ನಿಮಗೆ, ಕೊಡೋದಿಲ್ಲ. ಆದ್ರೆ ನಮ್ಮ ಭಾರತ ದೇಶದ ಹೆಂಗೆ ಗೊತ್ತೇನು, ಟ್ರೈನ್ಯಾಗ ಹೋಗ್ರಿ, ಒಂದು ಆರು ತಾಸು ಹೋದ್ರೆ ನಾಲ್ಕು ಮಂದಿ ಪರ್ಮನೆಂಟ್ ಫ್ರೆಂಡ್ಸ್ ಆಗಿರ್ತಾರೆ. ಪರ್ಮನೆಂಟ್ ಫ್ರೆಂಡ್ಸ್ ಅವರು ಬರಲ್ಲ, ನಮ್ಮ ಮನ್ಯಾಗ ಇರಲ್ಲ, ಅಲ್ಲದ ದೋಸ್ತಿ ನಮ್ದೆಲ್ಲ. ಈ ಅಂತಃಕರಣ, ಈ ಪ್ರೀತಿ ಬೇರೆ ದೇಶದಾಗ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಇನ್ನೊಂದು ಮಾತು, it is better to be a first rate citizen in our own country rather than a second grade citizen in any other country. ಬೇಕಿಲ್ಲ ನನಗೆ. ಇದೆಂಥ ಅದ್ಭುತ ಕಂಟ್ರಿ ರೀ ಇದು. ದೇಶ ಸುಲಭ ಸಿಕ್ಕಿಲ್ಲ ನಮ್ಮ ದೇಶ, ಇದು ಸುಲಭ ಸಿಕ್ಕಿಲ್ಲ ನಮ್ಮ ದೇಶ. ನಮ್ಮ ಮಕ್ಕಳಿಗೆ ಹೇಳ್ಬೇಕು ಇದನ್ನು.